ಹಾಯ್ ಫ್ರೆಂಡ್ಸ್, ಧನುಷ್ಕೋಡಿಯಿಂದ ಬರೋದು 7:30 ಆಯಿತು. ಸೊ ಇವರು ಬೀಚಲ್ಲಿ ಆಟ ಆಡ್ಕೊಂಡು ಕುತ್ಕೊಂಡು ಅಲ್ಲೇ 6:45 ಮಾಡಿದ್ರು. ಸೊ ಅಲ್ಲಿಂದ ಬರೋ ಅಷ್ಟರಲ್ಲಿ ಇಲ್ಲಿ 7:30 ಬಂದು ಇವಾಗ ರೆಸಾರ್ಟಲ್ಲಿ ಎಲ್ಲ ಇದು ಮಾಡಿ ಸ್ವಿಮ್ಮಿಂಗ್ ಪೂಲಲ್ಲಿ ನೀರು ತುಂಬಿದೆ, ಹುಡುಗರನ್ನೆಲ್ಲ ಒಪ್ಪಿಸ್ಬೇಕು. ಈಜಾಡೋಕೆ ಹೋಗೋಣ ಈಜಾಡೋಣ ಅಂತ ಅದನ್ನೇ ಕೇಳ್ತಾ ಇದ್ದೀನಿ, ಏನು ಹೇಳ್ತಾರೆ ನೋಡೋಣ. ಇನ್ನೊಂದೇನು ಅಂದರೆ, ಹೋಗ್ಬೇಕಾದ್ರೆ ಆವಾಗಲೇ ಹೇಳ್ದಂಗೆ ಇದು ಸ್ಕ್ರೂ, ಮೌಂಟಿಂಗ್ ಸ್ಕ್ರೂ ಮಿಸ್ ಆಗಿರೋದ್ರಿಂದ ರೋಡ್ ವ್ಯೂ ಬರಲಿಲ್ಲ. ಈಗ ನೆಕ್ಸ್ಟು ಅದು ನಾಳೆ ಶೂಟ್ ಮಾಡಬೇಕು. ಆ ವಿಡಿಯೋ ನಿಮಗೆ ಇವಾಗ ಬರುತ್ತೆ.
The next day.
Hi hello ನಮಸ್ಕಾರ. ಇವತ್ತು Bangalore to Dhanushkodi day 3 trip. So ಇವತ್ತಿನ ಸ್ಪಾಟ್ ಬಂದು ಧನುಷ್ಕೋಟಿಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಧನುಷ್ಕೋಡಿ ರೋಡಲ್ಲೇ ಇದ್ದೀನಿ. ಸೊ ಇಲ್ಲಿಂದ ಡೇ 3 ಸ್ಟಾರ್ಟ್ ಆಗುತ್ತೆ. ಬಟ್ ಆ್ಯಕ್ಚುಲಿ ನಿನ್ನೆನೇ ಸಂಜೆನೇ ಡೇ 3 ಸ್ಟಾರ್ಟ್ ಆಗಿದೆ. ನಿನ್ನೆ ಒಂದು ಫಾಲ್ಟ್ ಆಗಿ ಈ ಕ್ಯಾಮ್ರಾಗೆ ಏನು ಈ ಮೌಂಟ್ ಬರುತ್ತಲ್ಲ, ಈ ಮೌಂಟ್ನ ಮರ್ತು ಬಂದುಬಿಟ್ಟಿದೆ. ಸೊ ನಿನ್ನೆನೇ ವ್ಯೂ ತೊಗೊಬೇಕಾಯಿತು, ಸೊ ತೊಗೊಳಕ್ಕಾಗಿಲ್ಲ. ಅದಕ್ಕೆ ಇವತ್ತು ಆ ವ್ಯೂನ ಕಂಟಿನ್ಯೂ ಮಾಡೋಣ ಅಂತ ಅದನ್ನು ಫಿನಿಶ್ ಮಾಡೋಕ್ಕೆ ತಿರ್ಗಾ ಮತ್ತೆ ಮಾರ್ನಿಂಗ್ ಎದ್ದು ಬಂದಿದ್ದೀನಿ. ಸೊ ಎಂಜಾಯ್ ಮಾಡಿ ವ್ಯೂನ. ಇದು ಡೇ 3 ಧನುಷ್ಕೋಡಿ. ಈಗ ಬೈಕ್ ಸ್ಟಾರ್ಟ್ ಆಯಿತು, ವ್ಯೂ ಎಂಜಾಯ್ ಮಾಡಿ. ಇಲ್ಲಿಂದ ನಿಮಗೆ ಫಾಸ್ಟ್ ಫಾರ್ವರ್ಡು ಟೈಮ್ ಲ್ಯಾಪ್ಸಲ್ಲಿ ಸಿಗುತ್ತೆ ವ್ಯೂ ಎಲ್ಲ. ಹೆವಿ ರಶ್ ಮಾತ್ರ, ಗಾಡಿಗಳು ಹೋಗೋದಕ್ಕೆ ಒಂದು 1 ಅವರ್ ಬೇಕಾಯಿತು ನನಗೆ ಅಲ್ಲಿ ಹೋಗೋದಕ್ಕೆ. ಆ ಲೆವೆಲ್ ರಶ್ ಇತ್ತು ನೆನ್ನೆ. ಇವತ್ತು ಹೆಂಗಿದೆ ಚೆಕ್ ಮಾಡೋಣ. ವ್ಯೂ ಅಲ್ಲಿ ನಿಮಗೆ ಕಾಣಿಸುತ್ತೆ ನೋಡಿ ಎಲ್ಲ.
ನೋಡಿ, ಧನುಷ್ಕೋಡಿಯಿಂದ ಬಂದ್ವಿ. ಬಂದು ರೂಮೆಲ್ಲ ಚೆಕ್ಔಟ್ ಮಾಡಿ ನಮ್ಮ ಬಾಯ್ಸು ಯಾವ್ದೋ ಕತ್ತೆ ಹಿಂಗೆ ಬಿಡ್ಕೊಂತ ಐತೆ ನೋಡಿ. ಎಲ್ಲ ನೋಡಿ, ಎಲ್ಲ ಊಸ್ ಎದ್ದೋಗ್ಬಿಟ್ಟವನೆ ಅವ್ನು ನೋಡು. ಒಂದು CSK fan T shirt ಹಾಕೊಂಡು ಊಸ್ ಎದ್ದೋಗ್ಬಿಟ್ಟು ಮಲ್ಕೊಂಡ್ಬಿಟ್ಟವನೆ. ಒಂದು ಸೀನಾ ನೋಡಿ, ಇರೋದಾಗಿರೋದ ಎಲ್ಲ ಕಬ್ನಲ್ಲಿ ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದಾರೆ. ನಾವು ಈಗ ಬಂದ್ವಿ, ರೂಮೆಲ್ಲ ಚೆಕ್ಔಟ್ ಆಯಿತು. ಎಲ್ಲ ಅಲ್ಲೇ ಇದೆಯಾ ಬ್ಯಾಗು? ಎಲ್ಲ ಬ್ಯಾಗೆಲ್ಲ ಅಲ್ಲೇ ಇದೆ.
ಎಲ್ಲ ಬ್ಯಾಗ್ ಎಲ್ಲ ಸೇಫ್ ಆಗಿದೆ.
ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದು ಕೂತಿದ್ದೀವಿ. ಇವೊಂದೊಂಚೂರು ಗಾಡಿ ಏನೋ ಪ್ರಾಬ್ಲಮ್ ಆಗಿತ್ತು, ಅದನ್ನು ರೆಡಿ ಮಾಡಿಸ್ಬೇಕಾಯ್ತು. ನಂದು ಈಗ ರೆಡಿ ಮಾಡಿಸ್ಬೇಕು, ಯಾಕೋ ಹಾರನ್ ಬರ್ತಾ ಇಲ್ಲ, ಅದನ್ನೆಲ್ಲ ಚೆಕ್ ಮಾಡಿಸ್ಬೇಕು. ಇವಾಗ ನೆಕ್ಸ್ಟ್ ಎಲ್ಲ ಅಬ್ದುಲ್ ಕಲಾಂ
ನೆಕ್ಸ್ಟ್ ಅಬ್ದುಲ್ ಕಲಾಂ ಮೆಮೋರಿಯಲ್.
ಮೆಮೋರಿಯಲ್ ಮ್ಯೂಸಿಯಂ ಅಂತೆ ಇಲ್ಲೇ ಇರೋದು. ಇಲ್ಲಿಂದ 200-300 ಮೀಟರ್ಸಲ್ಲಿದೆ ಈ ಡೈರೆಕ್ಷನ್ನು. ನಮ್ಮ ರೆಸಾರ್ಟ್ಗೆ ಹೋಗ್ತಾರೆ ಡೈರೆಕ್ಷನಲ್ಲಿ ಲೆಫ್ಟಲ್ಲಿ. ಅಲ್ಲಿಗೆ ಹೋದ್ಮೇಲೆ ತಿರ್ಗಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ಕಲ್ಯಾಣಿ ವ್ಯೂ ನೋಡಿ. ಹಲೋ ಗಾಯ್ಸ್, ಇವಾಗೆಲ್ಲರೂ ಈಗ ಪ್ಯಾಕ್ ಮಾಡ್ತಾ ಇದ್ದಾರೆ ರೂಮಿಂದ ಚೆಕ್ಔಟ. ಇಲ್ಲಿ ಬ್ಯಾಗ್ ಇಟ್ಟಿದ್ವಿ, ಇಲ್ಲಿಂದ ಬ್ಯಾಗ್ ಎತ್ಕೊಂಡು ಬಾಯ್ಸ್ ಎಲ್ಲ ರೋಪ್ ಟೈ ಮಾಡ್ಕೊತಾ ಇದ್ದಾರೆ. ನೋಡಿ, ನಮ್ಮ ಲೋಕಿ ಎಲ್ಲ ಚೈನ್ ಸ್ಪ್ರೇ ಮಾಡ್ಕೊತಾ ಇದ್ದಾನೆ. ಎಲ್ಲ ಇದಕ್ಕೆ ರೆಡಿ ಆಗ್ತಾ ಇದೀವಿ ಬೆಂಗಳೂರು ಹೊರಡೋಕ್ಕೆ. ಇನ್ನು ನೆಕ್ಸ್ಟು ಬೆಂಗಳೂರೇ, ತಿರ್ಗಾ ಮತ್ತೆ ಹಳೆ ಲೈಫು. ಏನೋ 9 ಗಂಟೆಯಿಂದ 7 ಗಂಟೆ ಆಫೀಸ್ ಟೈಮಲ್ಲೂ ನಿನಗೆ? ಹಾಂ, 9:30ರಿಂದ 7 ಮಾಮೂಲಿ ಅದೇ ಲೈಫ್ನ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮೆಟ್ರಿಕ್ಸ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಸೀನೊಂದು ಅದೇ, ನಂದು ಅದೇ. ನಂದು ಅಂದರೆ ಒಂದು 1 ಅವರ್ ಕಮ್ಮಿ, 9ರಿಂದ 6. ಸೊ ಇಲ್ಲಿಗೆ ವೀಡಿಯೋ ಮುಗಿಯುತ್ತೆ. ರಾಮೇಶ್ವರಂ, Dhanushkodi ಎಲ್ಲ ಕಂಪ್ಲೀಟ್ ಆಯಿತು ವೀಡಿಯೋ. ಇದು ನನ್ನ ಬೈಕು ನೋಡ್ತಿರ್ಬೋದು, ಹಳೆ ಬುಲೆಟ್ 2016 ಮಾಡಲ್. ಇದೊಂದು ಮುಂದೆ ಸಿಂಹ ಇತ್ತು, ಹೋಲ್ ಕವರ್ ಮಾಡ್ಸೋದಕ್ಕೋಸ್ಕರ ಏನೋ ಒಂದು ಕತ್ರಿ ಕೆಲಸ ಮಾಡಿದ್ದೀವಿ, ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ. ನಮ್ಮ ಸೀನ ಎಲ್ಲ ಫುಲ್ಲು ಟೈ ಮಾಡ್ತಾ ಇದ್ದಾನೆ ರೋಪೆಲ್ಲ ತೊಗೊಂಡು. ಸೀನಾ ಮತ್ತು ಅದೇ ಹಳೆ ಲೈಫು, ಆಫೀಸು, ಮನೆ, ಅದೇ ಮನೆ.
ಅದೇ ಆಫೀಸು, ಅದೇ ಮನೆ.
ಇನ್ನು ನೆಕ್ಸ್ಟ್ ಟ್ರಿಪ್ ಯಾವಾಗ ಅಂತ ಪ್ಲ್ಯಾನ್ ಮಾಡಬೇಕು.
ಅದು ಶೀಘ್ರದಲ್ಲೇ ಮಾಡ್ತೀವಿ.
ಶೀಘ್ರದಲ್ಲಿ ಇನ್ನೊಂದು ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅಲ್ಲಿವರೆಗೂ ಈ ರಾಮೇಶ್ವರಂ ಟ್ರಿಪ್ಪಿಂದು ಎಂಜಾಯ್ ಮಾಡಿ.
ಓಕೆ, ಇದೇ ನಾವು ಇದ್ದಿದ್ದು ರೆಸಾರ್ಟು. ಚೆನ್ನಾಗಿದೆ ರೂಮು, ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ಏನು ಅಂದರೆ ಫುಡ್ಡಿಂದೊಂದು ತಲೆನೋವು ಇವ್ರಿಗೆ. ಒಂದು ಮೆನ್ಯೂನ ಬೆಳಗ್ಗೆನೇ ಹೇಳಬೇಕು, ಇಲ್ಲ ಸಂಜೆ ಬೇಗ ಹೇಳಬೇಕು.
ಆಯ್ತು, ಬೇಗ ವ್ಲಾಗ್ ಮಾಡ್ಬಿಟ್ಟು.
ಇವರಿಬ್ರು ಊಷ್ಟೆದ್ದು ಹೋಗೋರೆ. ಇವನಿಗೆ ಫುಲ್ಲು ಹುಷಾರಿಲ್ಲ, ಇವ್ನಿಗೆ ಇನ್ನೊಂದು ಥರ ತೊಂದರೆ, ಸ್ಟಮಕ್ಕು ಎಲ್ಲ ಅಪ್ಸೆಟ್ ಆಗ್ಬಿಟ್ಟಿದೆ ಇದು ನಮ್ಮ ಆನಂದದ್ದು. ಇಷ್ಟೊತ್ತವರೆಗೂ ಒಂದು ಮರದ ಕೆಳಗೆ ಇಬ್ಬರು ಮಲ್ಕೊಂಡು ರೆಸ್ಟ್ ತೊಗೊಂಡು ಇವಾಗ ಹೊರಡ್ತಾ ಇದೀವಿ. ಇನ್ನು ಹೊರಟ್ರೆ ನೆಕ್ಸ್ಟ್ ಬೆಂಗಳೂರು. ಮೋಸ್ಟ್ ಪ್ರಾಬಬ್ಲಿ ನಾಳೆ ಬೆಳಗಿನ ಜಾವ 3:30 4 ಗಂಟೆಗೆ ರೀಚ್ ಆಗ್ಬೋದು ಬೆಂಗಳೂರನ್ನ. So this is our 3 day trip to from Bengaluru to Rameswaram Dhanushkodi. So stay tuned with us. ನಾವು ಇನ್ನು ಬೇಜಾನ್ ವೀಡಿಯೋ ಮಾಡ್ತೀವಿ, ಟ್ರಾವೆಲಿಂಗ್ ವೀಡಿಯೋಸ್, ಫುಡ್ ಬ್ಲಾಗ್ಸ್ ಎಲ್ಲ ಥರ ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ bye. And also like, share and subscribe the channel. ಇದೇ ಥರ ಕಂಟೆಂಟು ಅಪ್ಡೇಟ್ಸು ಬರ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ಬಾಯ್ ಬಾಯ್.